ಹೇಗೋ ಅವರದ್ದೇನೋ ಒಂದು ತಲೆಯಲ್ಲಿ ಇಟ್ಟುಕೊಂಡು ಎಲ್ಲ ಸಾಮಗ್ರಿಗಳನ್ನ ಎಲ್ಲರೂ ಚೆಲ್ಲಾಪಿಲ್ಲಿ ಮಾಡ್ಕೊಂಡಿರ್ತಾರೆ. ಇವರು ಸೀದಾ ಒಳಗೆ ನುಗ್ಗಿದಾಗ ಅಲ್ಲೆಲ್ಲ ವಿಶ್ವದರ್ಶನ. ಆಮೇಲೆ ಬೈಕೊಂಡು ಎಂತ ನೀವು ಇನ್ ಇಂಡೀಸೆಂಟಾಗಿ ಬಂದು ಅವರು ಡೀಸೆಂಟಾಗಿಲ್ಲ ಅಂತ ಬೈಯೋದ್ರಲ್ಲಿ ಏನರ್ಥ? ನೀವು ಮೊದಲು ಮನೆಗೆ ಬರುವವರು ಮನೆ ಒಳಗೆ ಬರಬೇಕಾದ್ರೆ, ಈಗ ತಾಯಿ ತನ್ನ ಮಗನ ರೂಮಿಗೆ ಅಥವಾ ಅಲ್ಲಿ ನಾವು ಪ್ರೈವೇಸಿ ಮಾಡ್ತೇವೆ. ಏಯ್ ತಾಯಿ ನಮ್ಮ ಕೇಳಿ ಬರಬೇಕು, ಬಾಗಿಲು ಬಡ್ದು ಬರಬೇಕು, ಅಲ್ಲಿ ಬೇಕಿಲ್ಲ. ಹೊರಗಡೆ ಮನೆಯಿಂದ ಬಂದಾಗ ಹೊರಗಡೆಯವರಾಗಿ ಮನೆಗೆ ಪ್ರವೇಶ ಮಾಡುವಾಗ ನಮ್ಗೆ ಇದು ಕಾಮನ್ ಸೆನ್ಸ್ ಬೇಕು. ಇಲ್ಲಿ ನಮ್ಮದು ಉಲ್ಟಾ, ನಮಗೆ ಒಂದು ಪ್ರತ್ಯೇಕ ರೂಮು, ನಮಗೆ ಒಂದು ಪ್ರತ್ಯೇಕ ಲ್ಯಾಪ್ಟಾಪು, ನಮಗೆ ಒಂದು ಪ್ರತ್ಯೇಕ ಟಿ ವಿ, ನಮಗೆ ಆ ತಾಯಿಗೆ ಈ ಅರವ ಈ ಮನೆಯಲ್ಲಿರುವ ವ್ಯಕ್ತಿ ಹುಡುಗನೋ ಹುಡುಗಿಯೋ ಏನು ಮಾಡ್ತಿರ್ತಾರೆ, ಏನು ಓದ್ತಿರ್ತಾರೆ, ಏನೇನು ಪ್ರಾಜೆಕ್ಟ್ ಮಾಡ್ತಾರೆ ಅಮ್ಮನ ಹತ್ರ ಕೇಳಿದ್ರೆ ಅಂಥದ್ದು ಗೊತ್ತಿಲ್ಲ. ಅವು ಹಳೆ ಜಾದನ ಹಂಪಳು, ಅವಳು ಏನೋ ಮಾಡ್ತಾ ಇದ್ದಾನವನು, ನಮ್ಗೆ ಯಾವುದೂ ಪರಿಚಯವೇ ಇಲ್ಲ ಅನ್ನೋ ಥರ ಬದುಕ್ತಾ ಇರ್ತಾರೆ ಅವರು. ಅಂದರೆ ಇದು ಈ ಮಧ್ಯದ ಅಂದರೆ ಒಂದು ಸಂಬಂಧ ಅನ್ನೋದು ಎಲ್ಲ ವಿಷಯದಲ್ಲೂ ಪೋಷಕರ ಜೊತೆಗೆ ಇದ್ದರೆ ಯಾವುದೋ ಒಂದು ತಪ್ಪಾದಾಗ ಆ ಮನೆಯ ಹಿರಿಯರು ಅಥವಾ ಪೋಷಕರು ಅಥವಾ ತಾಯಿ ತಂದೆ ಸಮರ್ಥಿಸ್ತಾರೆ, ಅವನು ಏನು ಮಾಡ್ತಾನೆ ನನಗೆ ಗೊತ್ತು, ನೀವೇನು ಹೇಳೋದು ಅವನ ಬಗ್ಗೆ, ನನಗೆ ಅವನು ಎಲ್ಲವನ್ನೂ ಹೇಳ್ತಾನೆ ಅಥವಾ ನನಗೆ ಅವಳ ಅವಳ ಬಗ್ಗೆ ಎಲ್ಲವೂ ಗೊತ್ತಿದೆ. ನಾವು ಈ ಈ ಮಧ್ಯದ ಒಂದು ಅಂತರವನ್ನು ಕಾಪಿಟ್ಟುಕೊಂಡು ಮಾಡಿರ್ಬೋದು, ಅದು ಕೊಟ್ಟಿರ್ಬೋದು, ಇದು ತೆಗೆದಿರ್ಬೋದು, ಇದು ಮಾಡಿರ್ಬೋದು, ಇದು ಏನೋ ಒಂಚೂರು ಪ್ರೀತಿ ಇರುತ್ತೆ, ಇಲ್ಲ ಅಂತಿಲ್ಲ. ಆದರೆ ವಿಷಯದ ಬಗ್ಗೆ ಪ್ರಶ್ನೆ ಕೇಳ್ತಾರೆ, ಇದು ಗೊತ್ತಾ ನಿಮಗೆ, ಇದು ಯಾವಾಗ ಇಮೇಲ್ ಬಂತು, ಇಮೇಲ್ ಹಂಗಂದ್ರೆ ಅಂತ ಅವರಿಗೆ ಆ ಬಗ್ಗೆನೇ ಗೊತ್ತಿರುವುದಿಲ್ಲ. ಅಂದರೆ ಈ ಈ ಪರಿಸ್ಥಿತಿಯಲ್ಲಿ ಒಂದು ಅಂತರವನ್ನು ಕಾಪಾಡುವಂತಹ ಪ್ರತ್ಯೇಕತೆಯನ್ನು, ಪ್ರೈವೇಸಿಯನ್ನು ಕಾಪಾಡಿಕೊಳ್ಳುವಂಥದ್ದು ಒಳಗಿದೆ, ಆದರೆ ಅದು ಹೊರಗಿರಬೇಕಿತ್ತು.